ನಮಸ್ಕಾರ ವೀಕ್ಷಕರೇ, Uttar Karnataka'da Aduge Manege ನಿಮಗೆಲ್ಲ ಸ್ವಾಗತ. ವೀಕ್ಷಕರೇ, ನಾವು ಇವತ್ತ ಹೆಸರು ಬ್ಯಾಳಿದ ಪಕೋಡ ಹೆಂಗ್ ಮಾಡೋದಂತ ನೋಡೋಣ ಬರ್ರಿ. ವೀಕ್ಷಕರೇ, ಹೆಸರು ಬ್ಯಾಳಿ ಪಕೋಡ ಮಾಡಾಕ ನಾನು ಒಂದ್ ದೊಡ್ಡ ಬಟ್ಲ ಹೆಸರು ಬ್ಯಾಳಿ ತಗೊಂಡಿದ್ದೀನಿ ನೋಡ್ರಿ. ಅಂದ್ರೆ ಒಂದ್ 200 ಗ್ರಾಮ್ ತಗೊಂಡಿದ್ನಿ. ಅದನ್ನ 2-3 ಸಲ ತೊಳೆದ ಒಂದ್ 2 ತಾಸು ನೆನೆ ಇಟ್ಟಿದ್ನಿ. ಈಗ ಇದನ್ನ ನೀರ್ ಬಸ್ಯಾಕಿಟ್ಟೇನಿ. ಒಂದ್ 10 ನಿಮಿಷ ಇದ್ರಾಗಿಂದ ನೀರೆಲ್ಲ ಬಸ್ಕೋಬೇಕು ನೋಡ್ರಿ. ಈಗ ಏನ್ ಮಾಡೋಣ, ಇದನ್ನ ಮಿಕ್ಸರ್ ಮಾಡ್ಕೊಳ್ಳೋಣ ಬರ್ರಿ. ವೀಕ್ಷಕರೇ, ಒಂದ್ ಮಿಕ್ಸರ್ ಜಾರ್ ತಗೊಂಡಿದ್ದೇನಿ. ಅದ್ರಾಗೀಗ ಬಸ್ಯಾಕಿಟ್ಟಿದ್ದ ಹೆಸರು ಬ್ಯಾಳಿನ ಹಾಕೊಳ್ಳೋಣ ನೋಡ್ರಿ. ವೀಕ್ಷಕರೀಗ ಹೆಸರು ಬ್ಯಾಳಿದಾಗ 1 ಇಂಚ ಅಲ್ಲ ತುಕಡಿ ಹಾಕೋಬೇಕು ನೋಡ್ರಿ. ಆಮೇಲೆ ಒಂದ 4 ಹಸಿ ಮೆಣಸಿನ್ಕಾಯಿ ಹಾಕೋಬೇಕು. ಈಗ ಇದನ್ನ ತರಿತರಿಯಾಗಿ ರುಬ್ಕೊಳ್ಳೋನು. ವೀಕ್ಷಕರೇ ನೋಡ್ರಿ, ಇಲ್ಲೇ ಈ ತರ ಹಿಂಗ ಮಿಕ್ಸರ್ ಮಾಡ್ಕೋಬೇಕು. ನೀರ್ ಹಾಕಬಾರ್ದು, ಒಂದ್ ಸ್ವಲ್ಪ ನೀರ್ ಹಾಕುಲ್ದನ ಮಿಕ್ಸರ್ ಮಾಡ್ಕೋಬೇಕು. ಈಗ ಇದನ್ನ ಒಂದ್ ಬೌಲ್ನಾಗ ತಕ್ಕೊಳ್ಳೋನು. ವೀಕ್ಷಕರೇ, ನೆನೆಸಿದ್ದ ಹೆಸರು ಬ್ಯಾಳಿನೀಗ ತರ್ತರಿಯಾಗಿ ರುಬ್ಕೊಂಡೈತ್ ನೋಡ್ರಿ. ಇದ್ರಾಗ ಒಂದ್ ಸ್ವಲ್ಪ ಮಸಾಲೆ ಹಾಕೋನು. ಈಗ ಅರಿಶಿನ ಒಂದ್ ಅರ್ಧ ಚಮಚ ಹಾಕೊಳ್ಳೋನು, ಖಾರದ ಪುಡಿ 1 ಚಮಚ ಹಾಕೊಳ್ಳೋನು, ಆಮೇಲೆ ಧನಿಯಾ ಪುಡಿ 1 ಚಮಚ ಹಾಕೊಳ್ಳೋನು, ಗರಂ ಮಸಾಲ ಒಂದ್ ಅರ್ಧ ಚಮಚ ಹಾಕೊಳ್ಳೋನು ನೋಡ್ರಿ. ಮತ್ತ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಳ್ಳೋನು. ಮತ್ತ ಸಣ್ಣ ಹೆಚ್ಚಿದ್ದ ಕೊತ್ತಂಬರಿ ಹಾಕೊಳ್ಳೋನು ನೋಡ್ರಿ. ಒಂದ್ ಬಟ್ಲ ಕೊತ್ತಂಬರಿ ಹೆಚ್ಚ ಹಾಕಿರ ಭಾರಿ ಮಸ್ತ್ ಆಗ್ತಾವ ಪಕೋಡ. ಆಮೇಲೆ ಒಂದ್ 2 ದೊಡ್ಡ ಉಳ್ಳಾಗಡ್ಡಿ ಸಣ್ಣ ಹೆಚ್ಕೊಂಡಿದ್ದೇನಿ, ಅದನ್ನ ಹಾಕೊಳ್ಳೋನು. ಈಗ ಎಲ್ಲ ಚಂದಂಗ ಮಿಕ್ಸ್ ಮಾಡ್ಕೊಳ್ಳೋನು. ವೀಕ್ಷಕರೇ, ಎಲ್ಲ ಮಸಾಲೆ ಮತ್ತು ಉಳ್ಳಾಗಡ್ಡಿ ಕೊತ್ತಂಬರಿ ಎಲ್ಲ ಚಂದಂಗೆ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಈಗ ಪಕೋಡ ಮಾಡೋನು ಬರ್ರಿ. ವೀಕ್ಷಕರೇ, ಪಕೋಡ ಮಾಡಾಕ ಮೊದ್ಲ ಗ್ಯಾಸ್ ಹೊಚ್ಕೊಳ್ಳೋನು. ಆಮೇಲೆ ಒಂದು ಕಡಾಯಿ ಇಡೋನು ನೋಡ್ರಿ. ಕಡಾಯಿದಾಗ ಒಂದ್ 2 ಬಟ್ಲ ಎಣ್ಣೆ ಹಾಕೊಳ್ಳೋನು. ಈಗ ಎಣ್ಣೆ ಬಿಸಿ ಆಗಲಿ. ವೀಕ್ಷಕರೇ, ಎಣ್ಣೆ ಬಿಸಿ ಆಗೈತಿ. ಈಗ ಏನು ಮಾಡೋನು, ಒಂದು 2 ಚಮಚ ಎಣ್ಣಿನ ಈ ಮಿಶ್ರಣದಾಗ ಹಾಕೊಳ್ಳೋನು ನೋಡ್ರಿ. ಪಕೋಡ ಮಿಶ್ರಣದಾಗ ಹಾಕ್ಕೊಂಡ ಮಿಕ್ಸ್ ಮಾಡ್ಕೊಳ್ಳೋನು ಚಂದಂಗ ಈ ಥರ. ವೀಕ್ಷಕರೇ, ಕೈಗೆ ಒಂದು ಸ್ವಲ್ಪ ನೀರು ಹಚ್ಕೊಂಡ ಹಿಂಗೆ ಒಂದೊಂದು ಪಕೋಡ ಬಿಡ್ಬೇಕು ನೋಡ್ರಿ ಎಣ್ಣೆಯಾಗ. ಫ್ಲೇಮ ಮೊದ್ಲು ಹೈ ಇರಲಿ, ಆಮೇಲೆ ಮೀಡಿಯಮ್ ಫ್ಲೇಮ್ ಮಾಡ್ಕೊಂಡು ಒಂದು ಸ್ವಲ್ಪ ಹೊತ್ತಲೆ. ವೀಕ್ಷಕರೇ, ಈಗ ಫ್ಲೇಮ್ ಮೀಡಿಯಮ್ ಮಾಡ್ಕೊಂಡ ಒಂದು ಸ್ವಲ್ಪ ಹೊತ್ತಲೆ ಅವತ್ನ ಪಕೋಡಾನ ಹೊಳಸ್ಕೋಬೇಕು ನೋಡ್ರಿ, ಸ್ವಲ್ಪ ಬೇಯಾನ. ವೀಕ್ಷಕರೇ, ಪಕೋಡ ಫ್ರೈ ಆಗ್ಯಾವ ನೋಡ್ರಿ. ಈಗ ಇವತ್ನ ತಕ್ಕೊಳ್ಳೋನು ನೋಡ್ರಿ. ಲವಾಸ್ ಮೇಲೆ ಗೊತ್ತಾಗ್ತೈತಿ ಎಷ್ಟು ಮಸ್ತ್ ಕುರ್ಕುರಿ ತಾಗ್ಯಾವಂತ. ಈಗ ಏನು ಮಾಡೋಣ, ಇದನ್ನ ಒಂದು ಪ್ಲೇಟ್ನಾಗ ಹಾಕೊಳ್ಳೋನು. ವೀಕ್ಷಕರೇ, ಅದೇ ಥರ ಎಲ್ಲ ಪಕೋಡಾನ ಮಾಡ್ಕೊಳ್ಳೋಣ ನೋಡ್ರಿ.
ನೋಡಿದ್ರಲ್ಲ ವೀಕ್ಷಕರೇ, ಹೆಸರು ಬ್ಯಾಳಿ ಪಕೋಡ ಎಷ್ಟು ಮಸ್ತಾಗಿ ರೆಡಿ ಆದು ಅಂತ. ಈ ಮಳ್ಯಾಗ ಬಿಸಿ ಬಿಸಿ ಒಂದು ಕಪ್ ಚಾ ಜೊತೆ ಈ ಪಕೋಡ ತಿಂದ್ರೆ ಏನಂತೀರಿ, ಅಷ್ಟು ಮಸ್ತ್ ಆಗ್ತದ ನೋಡ್ರಿ. ನೀವು ಮನ್ಯಾಗ ಮಾಡಿ ನೋಡ್ರಿ. ಮತ್ತು ನನ್ನ ಈ ವಿಡಿಯೋ ನಿಮ್ಗೆ ಚಲೋ ಅನಿಸ್ರ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಎಲ್ಲರಿಗೂ ಶೇರ್ ಮಾಡ್ರಿ. ಧನ್ಯವಾದಗಳು.